ಫಸ್ಟ್ ಡೇ ಫಸ್ಟ್ ಶೋ ಯಾವ ಸಿನಿಮಾನು ಮಿಸ್ ಮಾಡಲ್ಲ. ಮೋಸ್ಟ್ಲಿ ಶಿವಣ್ಣನ ಸಿನಿಮಾ ಭೈರತಿ ರಣಗಲ್ಲು ಹೋಗಿದ್ದೆ. ಆ, ಎಲ್ಲ ಸಿನಿಮಾ ಮ್ಯಾಕ್ಸಿಮಮ್ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ, ಆ ವೈಬ್ಗೋಸ್ಕರ ಅಷ್ಟೇ. ಆ, ಆ ಫೀಲೇ ಬೇರೆ. ಮನೇಲಿ ಕೂತ್ಕೊಂಡು ಫೋನಲ್ಲಿ ನೋಡೋದು ಇಲ್ಲ ಮಾಲಲ್ಲಿ ಸೈಲೆಂಟಾಗಿ ನೋಡೋದ್ಕಿಂತ ಈ ಥರ ವೈಬ್, ಜನ ಕೂಗೋದು, ಕಿರ್ಚೋದು, ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದೇ ಖುಷಿ. ಸೊ ತುಂಬ ಖುಷಿ ಆಗ್ತಿದೆ.
ಮೇಡಮ್, ನಿಮ್ಮ ಸೀನ್ಗಳು ಬಂದಾಗ ಥಿಯೇಟ್ರಲ್ಲಿ ತುಂಬ ಜನ ವಿಷಲ್ ಹೊಡೆದ್ರು. ಅಂದ್ರೆ ಲಾಸ್ಟ್ ಡೈಲಾಗ್, ತಮಿಳ್ ಡೈಲಾಗ್ ಹೇಗೆ ಕಲ್ತ್ರಿ ಆ ತಮಿಳ್ ಡೈಲಾಗ್?
ಆ, ಇಲ್ಲ, ನನ್ನ ನಮ್ಮಮ್ಮ ಕುಂಭಕೋಣಂಯಿಂದ, ಆ, ತಮಿಳ್ನಾಡು ತಮಿಳ್ನಾಡು ಇಂದಾನೆ. ಸೊ ನನಗೆ ತಮಿಳ್ ಬರುತ್ತೆ. ನಮ್ಮ ಮನೇಲಿ ಕನ್ನಡ ಮಾತಾಡೋದು, ಬಟ್ ನಮ್ಮಮ್ಮ ಓದಿದ್ ಬರ್ದಿದ್ದೆಲ್ಲ ತಮಿಳು. ಸೊ ನನಗೆ ತಮಿಳ್ ಈಸಿ ಆಯ್ತು ಅಂತ ಅವ್ರು ತಮಿಳ್ ಡೈಲಾಗ್ಸ್. ಇವಾಗ ಅನೀಶ್ ಅವ್ರು ತೆಲುಗು ಮಾಡಿದಾರಲ್ವಾ, ಅವ್ರು ತೆಲುಗು ಬರುತ್ತೆ ಅಂತ.
ಫೈಟಿಂಗ್ ಫೈಟಿಂಗ್ ಎಲ್ಲ
ಚಿಕ್ಕಣ್ಣಂಗೆ ಚಾಲೆಂಜು ಇಂಗ್ಲೀಷಲ್ಲಿ ಮಾತಾಡೋದು, ಬಟ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಫೈಟಿಂಗ್ ಎಲ್ಲ.
ಹಾ, ಫೈಟು ಇದೇ ಫಸ್ಟ್ ಟೈಮ್ ನಾನು ಹಿಂಗೆಲ್ಲ ಮಾಡಿರೋದು. ರವಿ ವರ್ಮ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿರೋದು. ಏನ್ ಪಲ್ಟಿ ಓಡಿಸಿ ಮರದ ಮೇಲೆ ಎಸ್ದು ಎಲ್ಲ ಮಾಡಿದ್ರು. ಬಟ್ ಅವ್ರು ಹೇಳಿದ್ದ ಎಲ್ಲ ನಾನು ಮಾಡಿದೀನಿ. ಆ್ಯಂಡ್ I hope ನಿಮ್ಗೆ ಅವೆಲ್ಲ ನೋಟಿಸ್ ಮಾಡಿದೀರಾ ಅಂತ ನಾವ್ ಎಷ್ಟು ಮಾಡಿ.
ಕಾಡು ಒಳಗಡೆ ಓಡಾಡ್ಬೇಕಾದ್ರೆ.
ಕಾಡೊಳಗೆ ಓಡಾಡ್ಬೇಕಾದ್ರೆ ಅದೇ ಸರ್, ತುಂಬಾ ಕಷ್ಟ ಇರುತ್ತೆ. ಆ, ಹಾವು ಅದು ಇದು ಎಲ್ಲ ಮಧ್ಯ ಕಾಣಿಸ್ಕೋತಾ ಇತ್ತು ನಮ್ಗೆ. ಬಟ್ ಆಲ್ಸೋ ಅವರು ಪ್ರಿಕಾಷನ್ಸ್ ತಗೊಂಡಿದ್ರು ಪ್ರೊಡಕ್ಷನ್ ಸೈಡ್ ಇಂದ. ಸೊ ಅಷ್ಟೊಂದೇನು.
ಎಲ್ಲರಿಗೂ ನಮಸ್ಕಾರ. Thank you so much. ಒಳ್ಳೆ ರೆಸ್ಪಾನ್ಸ್. ಫಾರೆಸ್ಟ್ ಮೂವಿನ ಇವತ್ತು ಎಲ್ಲರ ಜೊತೆ ಕೂತ್ಕೊಂಡು ನಾನು ನೋಡಿದೆ, ತುಂಬಾನೇ ಸಂತೋಷ ಪಟ್ವಿ. ಸೊ ನನಗೊಂಥರ ಹಾರರ್ ಕಾಮಿಡಿ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ನಾನೊಬ್ಬ ಪ್ರೇಕ್ಷಕನಾಗಿ ನಿಮ್ಮೆಲ್ಲರ ಜೊತೆ ನೋಡಿ ತುಂಬ ಖುಷಿ ಆಯಿತು. ದಯಮಾಡಿ ಇಲ್ಲಿವರೆಗೂ ನಮ್ಮ ಕೆಲಸ ಫಾರೆಸ್ಟ್ ಮೂವಿನ ಕಷ್ಟಪಟ್ಟು ಮಾಡಿ ಎಲ್ಲ ಬಿಟ್ಟಿದ್ವಿ, ಇನ್ನೆಲ್ಲ ನಿಮ್ಮ ಕೆಲಸ. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಚಿತ್ರನ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಎರಡು ಗಂಟೆ ಇಪ್ಪತ್ತು ನಿಮಿಷ ಹೋಗೋದು ಗೊತ್ತಾಗಲ್ಲ. ನಿಮ್ಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಅಂತ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಸೊ ಫಾರೆಸ್ಟ್ ಎಲ್ಲರಿಗೊಂದು ಎಂಟರ್ಟೈನ್ಮೆಂಟ್. ಚಿಕ್ಕಣ್ಣ, ನಾನು, ರಘುವಣ್ಣ, ರಘು ಸರ್, ಅನೀಶ್ ಹಾಗೂ ಅರ್ಚನಾ, ಶರಣ್ ಎಲ್ಲ ಸೇರಿ ಒಂದು ನಿಮಗೊಂದು ಒಳ್ಳೆ ಮನರಂಜನೆಯ ಇದು ಕೊಡ್ತಾ ಇದೀವಿ ಅಂದ್ಕೊಂಡಿದ್ದೀನಿ. ದಯಮಾಡಿ ಫಾರೆಸ್ಟ್ನ ನೋಡಿ, ಎಂಜಾಯ್ ಮಾಡಿ, ಮಿಸ್ ಮಾಡ್ಕೋಬೇಡಿ. Thank you so much, bye.
Start ಏನಪ್ಪ? ರೋಲಿಂಗಾ?
First of all Mohan sir congrats. Mo Mohan sir dream ಇದು. ನನಗೆ ನೆನಪಿದೆ, ಫಸ್ಟ್ ದಿನ ಬಂದ್ಬಿಟ್ಟು ನಾನು ಈ ಥರ ಮಾಡ್ಬೇಕಂತ ಹೇಳಿದಾಗ ನಾವೆಲ್ಲರೂ ಒಗ್ಗೂಡಿ ಎಲ್ಲರೂ ಮಾಡಿದ್ದು because of Mohan sir. ಅಂದ್ರೆ ಅವರು ಈಗ ಆಡಿಯನ್ಸ್ ಅದನ್ನ ಎಂಜಾಯ್ ಮಾಡ್ತಿದ್ರೆ ಎಲ್ಲವೂ, ಅಂದ್ರೆ ಅವರು ಅವರು ಇದನ್ನ ಪ್ರಿಡಿಕ್ಟ್ ಮಾಡಿದ್ರು, ಈ ಥರ ಬರುತ್ತೆ, ಈ ಥರ ಆಗುತ್ತೆ, ಎಲ್ಲವೂ ಪ್ರಿಡಿಕ್ಟ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಮೋಹನ್ ಸರ್ಗೆ ಕಂಗ್ರ್ಯಾಚುಲೇಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿನ್ನೆನು ನೈಟು ನನಗೆ ಮೆಸೇಜ್ ಬರ್ತಿದೆ, ಸಿನಿಮಾ ಕಾಮಿಡಿ ತುಂಬ ವರ್ಕೌಟ್ ಆಗಿದೆ ಆ್ಯಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಪಾರ್ಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ. ಅಫ್ಕೋರ್ಸ್ ನಮ್ದೇನಿದೆ ಈಗೆಲ್ಲ ಆಯಿತು, ಇಲ್ಲಿಂದ ಜನಗಳು ಅಷ್ಟೇ ಅಷ್ಟೇ.
ಇನ್ ಜನಗಳ ಕೈಲಿದೆ ಪಿಕ್ಚರ್.
ಮಲ್ಟಿ ಸ್ಟಾರರ್ ಸಿನಿಮಾ ಅಂತ ಬಂದ ತಕ್ಷಣ ಅವ್ರಿಗೆ ವೇಟೇಜ್ ಇರುತ್ತೆ, ಇವ್ರಿಗೆ ವೇಟೇಜ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಸಿನಿಮಾ
ಇಲ್ಲ
ಅಲ್ಲ, ಇಲ್ಲಿ ಇಲ್ಲಿ ಕತೆಗೆ ವೈಟೇಜ್ ಇದೆ ಅಷ್ಟೇ.
ನೋಡಿದ್ಮೇಲೆ ಗೊತ್ತಾಗ್ತಿರೋದೇನು ಅಂದ್ರೆ ಎಲ್ಲರೂ ಒಂದೇ ತರ ಇದ್ದಾರೆ, ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ.
ಎಲ್ರು ಒಂದೇ.
Thank you, thank you. ಅದೇ ಅವರು ಅವ್ರು ನೀವು ಆ ಕ್ರೆಡಿಟ್ ಎಲ್ಲ ಮೋಹನ್ ಸರ್ ಕೊಡಬೇಕು,
ಎಲ್ಲ ಕಡೆ.
ಓಕೆ
ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ ಕೊಡಬೇಕು, ಮೋಸ್ಟ್ಲಿ ಅಲ್ಲೆಲ್ಲ ಇರೋದು.
ಓಕೆ ಸಿನಿಮಾ ನೋಡಿದ್ಮೇಲೆ ಎಲ್ರಿಗೂ ಮೂಡ್ತಾ ಇರೋ ಪ್ರಶ್ನೆ, ವೀರಪ್ಪನ್ ಕತೆನಾ ಅಂತ.
ಬೀರಪ್ಪನ್.
ಇನ್ಸ್ಪೈ ಇನ್ಸ್ಪೈರ್ ಆಗಿದ್ದೀವಿ,
ವೀರಪ್ಪ.
ಬೀರಪ್ಪನ್
ವೀರ
ಓಕೆ.
ವೀರ, ಹಾ, ವೀರ ಇನ್ಸ್ಪೈರ್ ಆಗಿರೋದು ನಿಜ.
ಇನ್ಸ್ಪೈರ್ ಆಗಿದ್ದೀವಿ ಕೆಲವು ಕ್ಯಾರೆಕ್ಟರ್. ಶೌರ್ಯ ಸಾಗರ್ ಅದಕ್ಕೆ ನ್ಯಾಯ ಒದಗಿಸಿದ್ದಾರೆ. ಇವತ್ತು ಒಳ್ಳೆ ರಿಪೋರ್ಟ್ ಬಂದಿದೆ. ಇದಕ್ಕೆಲ್ಲ ನೀವೇ ಕಾರಣ.
ಸರ್, ಅವಾಗಲೇ ಹೇಳ್ತಾ ಇದ್ರಿ ವೀರಪ್ಪನವರ ಇಂಪ್ರೆ ಇನ್ಸ್ಪಿರೇಷನ್ ತಗೊಂಡೆ ಅಂತ.
ಹೌದು.
ಹೇಗೆ ಆ ಕತೆ ಹೇಗೆ ಹುಟ್ಟಿತು ಸರ್ ಅದು?
ಅಲ್ಲ, ನಾವು ಕೇಳಿದ್ದು ಕೆಲವು ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು, ಎಲ್ಲ ನಾವು ನೋಡಿದ ಇನ್ಸಿಡೆಂಟ್ ಅಲ್ಲ, ಕೆಲವು ಕೇಳಿರ್ತೀವಲ್ಲ, ಈ ಥರ ನಡೆದಿದೆ, ಈ ಥರ ಆಗಿದೆ, ಆ ಕಲ್ಪನೆಯಲ್ಲಿ ಮಾಡಿರೋ, ಇನ್ಸ್ಪೈರ್ ತಗೊಂಡು ಮಾಡಿರೋಂಥ ಕತೆ. ಓವರಾಲಾಗಿ ಆ ವೀರಪ್ಪನಿಗೂ ಇವ್ರಿಗೂ ಡೈರೆಕ್ಟಾಗಿ ಯಾವುದು ಲಿಂಕ್ ಇಲ್ಲ. ಇನ್ಸ್ಪೈರ್ ಆಗಿ ಮಾಡಿರೋ ಒಂದು ಒಂದು ಹೊಸ ಕ್ಯಾರೆಕ್ಟರ್ ಅದು ವೀರ ಅನ್ನೋ ಕ್ಯಾರೆಕ್ಟರ್.
ಕಾಮಿಡಿ ಎರಡು ಕೂಡ ಫ್ಯಾಮಿಲಿ ಅವರಿಗೆ ತುಂಬಾ ಇಷ್ಟ ಆಗ್ತಾ ಇದೆ.
ಖಂಡಿತ ನಾವು ಅದೇ ಒಂದು ಯಾವುದೇ ಆದಂಥ ಏನೋ ಬೇರೆ ಮನಸ್ಸು ಬರಬಾರ್ದು, ಒಂದು ನೀಟು ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ ಕೊಡಬೇಕು ಅಂತಲೇ ಪ್ಲಾನ್ ಮಾಡಿದ್ದು ಐಡಿಯಾ.
ಮಲ್ಟಿ.